ವಾವ್, ಸಕ್ಕತ್ತಾಗಿದೆ. ಅದ್ಯಾಕೆ ಬಂದಿರೋ ಹುಡುಗಿರೆಲ್ಲ ನಿಮ್ಮನ್ನೇ ಹೆಲ್ಪ್ ಕೇಳ್ತಾರೆ?
ಇಷ್ಟು ವರ್ಷ ಏನೋ ಒಂದು ಮಿಸ್ಸಿಂಗ್ ಇತ್ತು, ಈಗ ಒಂದು ಲೈಫಲ್ಲಿ ನನ್ಗೆ ಹೇಳ್ಕೊಳಕ್ಕೆ ಅಂತ ಒಂದು ಜನ ಇದ್ದಾರಪ್ಪ ಅಂತ ಅನ್ಸುತ್ತೆ.
ರೆಡಿ ಆಗ್ತಾ ಇದ್ದೀವಿ, ದೇವಸ್ಥಾನ ಹೋಗ್ಬೇಕು. ಹೆಂಗಿರೋ ಡಿಬಿ ಅವ್ರ ಬರ್ಡೇ ಇದೆಲ್ಲ. Hello, welcome back to another vlog. Last ವ್ಲಾಗ್ನ ಕಂಟಿನ್ಯೂಡ್ ಪಾರ್ಟ್ ಇದು. ಸೊ ನಾವು ಎಲ್ಲಿ ಬಂದಿದ್ದೀವಿ ಅಂತಲೇ ಹೇಳಿಲ್ಲ ನಾನು. ಉಡುಪಿಗೆ ಬಂದಿದ್ದೀವಿ, ಸಾಯಿ ರಾಧಾ ಹೆರಿಟೇಜ್ ಅಂತ. ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. It is very famous, one of the beautiful stays. ಇದು ನಮ್ಮ ರೂಮ್. ಚೆಕ್ ಇನ್ ಆದಾಗ ಒಂದು 2 ಗಂಟೆ ಆಗಿತ್ತು. ಇಲ್ಲೇ ಲಂಚ್ಗೆ ಅರೇಂಜ್ ಮಾಡಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಬೀಚ್ ವ್ಯೂ ಬಾಲ್ಕನಿಯಿಂದ. ಆ್ಯಂಡ್ ಈ ಪ್ರಾಪರ್ಟಿ ತುಂಬಾ ಬುಕ್ ಆಗಿರುತ್ತೆ, ಲೈಕ್ 2 ಮಂತ್ಸ್ ಬ್ಯಾಕ್ ಎಲ್ಲ ನಾವು ಬುಕ್ ಮಾಡಬೇಕಾಗುತ್ತೆ. ಲಕ್ಕಿಲಿ ಇದು ವೀಕ್ ಡೇಸಲ್ಲಿ ನಾವು ಹೋಗಿರೋದ್ರಿಂದ ನಮಗೂ ಕೇಳಿದ ತಕ್ಷಣ ಫ್ರೀ ಇತ್ತು. ಆ್ಯಂಡ್ 4 ಕಾಟೇಜಸ್ ಆರಾಮಾಗಿ ಸಿಕ್ತು ನಮಗೆ. ಏನಿದು?
ಚಿಕನ್ ಚಿಕನ್ ಉಪ್ಪು ಕೋಳಿ, ಚಿಕನ್ ಗ್ರೀನ್ ಮಸಾಲ.
ಚಿಕನ್ ಪಾಯಸ, ಇದು veg sukka and rasam, and this is rice. Rice ಬಿಸಿ ಇದೆ, ಚಪಾತಿ ಮತ್ತೊಂದು ಕೊಡು. ನೀನೆಲ್ಲಿ ಹೋಗ್ತಾ ಇದೀಯಾ? ಏನಕ್ಕೆ ಇಷ್ಟೇ? ಏನಕ್ಕೆ ಬರ್ತೀಯ? ಮನೇಲೇ ಮಲಗ್ಬೋದಲ್ಲ. ಬೀಚ್ ಹತ್ರ ಬಂದು ಮಲ್ಕೊಂತ್ಯಾ, ಹೋದ್ರೆ ಮಲ್ಕೊಂತ್ಯಾ, ಎಲ್ಲೋದ್ರೂ ಮಲ್ಕೊಂತ್ಯಾ. ಅದೇನ್ ಬೇರೆ ಬೆಡ್ಡ ಇರುತ್ತೆ?
ಹೌದು,
ಬರೀ ಮಲ್ಕೊಳಕ್ಕೋಸ್ಕರ ಇಷ್ಟು ದೂರ ಬರ್ಬೇಕಾ? ದುಡ್ಡು ಕೊಟ್ಟು ಮಲ್ಕೊಂತ್ಯಾ?
ನಿದ್ದೆ ಬರ್ದೇ ಇರೋರು ಹಿಂಗೆ ಮಾತಾಡೋದು.
ದುಡ್ಡು ಕೊಟ್ಬಿಟ್ಟು ಎಲ್ಲ ಅವ್ನು ನೋಡು, ಅಲ್ಲೋಡು, ಅವ್ನು ಏನ್ರ ಮೇಲೆ ಹತ್ತೋನು.
ಏಯ್
ಬರ್ಲ, ಮನೇಲೇ ಇರ್ಬೋದಿತ್ತು ಅದನ್ನ. ಕಿತ್ತೋಯ್ತು, ಮರಾನೇ ಕಟ್ಟಾಗುತ್ತೆ ಇವಾಗ.
ತಂದ್ರ ಇವಳ್ದುನು?
ಹಾ, ಏನು ಬೀಚ್ ಟಾಯ್ಸಾ?
ಇವಳ್ದು ತಂದ್ರ? ಬೀಚ್ ಸೆಟ್
ಇಲ್ಲ, ಎಲ್ಲ ಒಂದೊಂದು ಒಂದೊಂದು ಕಡೆ ಹೋಗಿತ್ತು. ಅದೇ ಅದನ್ನೇ ತಂದೆ ನಾನು ಇದ್ದಿದ್ದೆ. ನೀವು ತಂದಿಲ್ಲ ಅವಳ್ದು?
ನೀವಂದ್ರಲ್ಲ ಬೇಡ ಅಂತ.
ಬೀಚ್ ಟಾಯ್ಸ್ ಬೇಡ ಅಂದಿದ್ನಾ?
ಹಾ, ಬೀಚ್ ಟಾಯ್ಸ್ ಅವಳ್ದೇ ನಮ್ಮ ಹತ್ರ ಇದೆ, ಸೊ ನೀವು ಕಲರಿಂಗ್ ತನ್ನಿ ಅಂತ ಅಂದ್ರಿ.
ಹೌದು, ನಾ ಹೇಳಿದ್ದೆ, ಸಾರಿ ಮರ್ತೋಗ್ಬಿಟ್ಟೆ.
ಎಲ್ಲಿ ಕಲರಿಂಗು?
ಒಳಗಡೆ ಇದೆ ಇವಾಗ ಆರ್ಡ್ರು. ನೈಟೆಲ್ಲ ಕಲರಿಂಗ್ ಮಾಡಿವ್ರಂತೆ. ಲಂಚ್ ಮುಗಿಸ್ಕೊಂಡ್ವಿ. ತುಂಬಾ ಡೆಲಿಷಿಯಸ್ ಆಗಿತ್ತು. ನಾನ್ ವೆಜ್ ಆಗಲಿ ವೆಜ್ ಆಗಲಿ. ಇತ್ತೀಚೆಗೆ ನಂಗೆ ವೆಜ್ ಜಾಸ್ತಿ ಇಷ್ಟ ಆಗ್ತಿದೆ. ಅಂದರೆ ಹೋಮ್ ಕುಕ್ ಫುಡ್ ಥರ ಇರುತ್ತೆ, ಏನೋ ಲೈಕ್ ಕಲರ್ ಆಗಲಿ ಆ ಥರ ಏನೋ ಒಂಥರ ಹೆವಿ ಫೀಲ್ ಕೊಡಲ್ಲ ಫುಡ್ಡು. ಮಕ್ಳಿಗೂ ಕೂಡ ತುಂಬ ಚೆನ್ನಾಗಿತ್ತು ಫುಡ್ಡೆಲ್ಲ. ಆಲ್ಸೋ ಬೀಚ್ ಹೌಸಿಗೆ ಬಂದಿದ್ದೀವಿ ಅಂದರೆ, ಬೀಚ್ ಸ್ಟೇಗೆ ಬಂದಿದ್ದೀವಿ ಅಂದರೆ ಮಕ್ಕಳು ಫಸ್ಟ್ ಬೀಚಲ್ಲಿ ಆಡಬೇಕು ಅಂತ ಫುಲ್ಲು ಹಠ ಮಾಡ್ತಿದ್ರು. ಆಲ್ಸೋ ಇಲ್ಲಿ ವೇವ್ಸ್ ತುಂಬಾ ಡೇಂಜರಸ್ ಅನಿಸ್ತಾ ಇತ್ತು, ತುಂಬ ಅಲೆಗಳು ಬರ್ತಿತ್ತು. ಅಲ್ಲೇ ಲೈಫ್ ಗಾರ್ಡ್ ನಮ್ಮ ಜೊತೆನಲ್ಲೇ ಇದ್ದರು ನೋಡಿ, ಅವ್ರು ಲೈಫ್ ಗಾರ್ಡ್ ಅವರು. ಹೋಗಬೇಡಿ ನೀರಿಗೆ, ಜಸ್ಟ್ ಈ ಥರ ನಿಂತ್ಕೊಂಡು ಜಸ್ಟ್ ಫೀಲ್ the water ಅಂತ ಹೇಳಿದ್ರು. ಯಾಕಂತ ಹೇಳಿದ್ರೆ ಎಲ್ಲೋ ಸೈಕ್ಲೋನ್ ಆಗ್ತಿದೆ ಅಂತ ಹೇಳಿದ್ರಪ್ಪ, ನಾನು ಎಲ್ಲಿ ಅಂತ ಮರ್ತೋಗ್ಬಿಟ್ಟಿದ್ದೀನಿ. ತುಂಬ ಗಾಳಿ, ನಿಲ್ಲಕ್ಕಾಗ್ತಿರ್ಲಿಲ್ಲ ನಮಗೆ ಬೀಚ್ ಹತ್ರನೂ, ಅಷ್ಟು ಗಾಳಿ ಹೊಡಿತಿತ್ತು. ಹುಡುಗರೆಲ್ಲರೂ ಕಾಪು ಲೈಟ್ ಹೌಸ್ಗೆ ಹೋಗಿದ್ದಾರೆ ಅಂತ ಹೇಳಿದ್ರು. ಸೊ ನಾವು ಅಲ್ಲಿ ಹೋಗಿ ಹೇಗಿದೆ ಅಂತ ನೋಡೋಣ ಇವಾಗ. ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ ಇಲ್ಲಿ. ಸೆಕೆ ಅಂತ ಹೇಳಿದ್ರೆ ಒಂಥರ ಅಂಟಂಟು ಅಂತೀವಲ್ಲ, ಹ್ಯೂಮಿಡ್, ಆ ಥರ ಅನಿಸ್ತಾ ಇದೆ ಫೀಲಿಂಗ್. ಸೊ ಅದಕ್ಕೆ ನಾನು ಫಸ್ಟು ಬೀಚ್ಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಡ್ರೆಸ್ ಚೇಂಜ್ ಮಾಡೋಣ ಅಂತ. ಸೊ ಏನೋ ಹುಡುಗರೆಲ್ಲ ಲೈಟ್ ಹೌಸ್ಗೆ ಹೋಗಿದ್ದಾರಂತೆ, let's also go. But DV ಅವರು ಮಲ್ಕೊಂಡಿದ್ದಾರೆ, ಗೊತ್ತಲ್ವ ಅವ್ರಿಗೆ ಮಲ್ಕೊಳ್ಳೋದು ರೂಢಿ, ಸೊ ಮಲಗಿದ್ದಾರೆ. Let's go, ಫಾರ್ಚುನರಲ್ಲೇ ಹೋಗೋಣ. ಇದು ಸಲೂನ್ ಸೀಟ್ಸ್ ಏನೋ ಇರೋದು? ಓ ಇಲ್ಲ, ಫುಲ್ ಸೀಟ್ಸ್ ಇದೆ.
ನಾವು ಹೋಗ್ತಾ ಇರಲ್ಲ.
ಎಲ್ಲಿಗೆ? ಲೈಟ್ ಹೌಸಿನ ಕತೆ ಇಲ್ಲಿಗೆ ಮುಕ್ತಾಯ ಅಂತ ಹೇಳ್ಬೇಕಷ್ಟೇ.
ಗೈಸ್ ಅನ್ಲೇ ಇಲ್ವಲ್ಲ ಅದ್ದಿ ನೀನು?
ಓ, ನಿಮಗೂ ಗೊತ್ತಾ ಅದು? ವ್ಲಾಗ್ ಮಾಡಿದ್ದಾನೆ ನಾನು.
ಯಾಕೆ ತಿಗ್ಗ ಮಳೆ ಬರ್ತ?
ಯಾಕಂದ್ರೆ ನಾವು ಹೋಗ್ತಾ ಇದೀವಲ್ಲ ಲೈಟ್ ಹೌಸ್ಗೆ ನಿಮ್ಮ ಡ್ಯಾಡಿಗೆ ಬಿಟ್ಟು, ಅದಕ್ಕೆ.
ನಾವು ಫೇಸ್ ವಾಶೇ ಇರ್ಲಿಲ್ಲ.
ಗೈಸ್, ಮಳೆ ಬರ್ತಾ ಇದೆ ನೋಡಿ ಅನ್ನು.
ಇಷ್ಟು ದೂರ ಇದೆಯಾ?
ನಾವು ನಡ್ಕೊಂಡೆಲ್ಲ ಹೋಗಕ್ಕಾಗ್ತಾ ಇಲ್ಲ.
ನಡ್ಕೊಂಡು ನಾಳೆ ಹೋಗ್ತಾ ಇದೀವಿ. ಅದು ಕಾಪು ಲೈಟ್ ಹೌಸ್ ಅನ್ನೋದು 1901ನಲ್ಲಿ ಮಾಡಿರೋದು, ಅಷ್ಟು ಹಳೇದು. ಆ್ಯಂಡ್ ಆಲ್ಸೋ 27 ಮೀಟರ್ಸ್ ಲೆಂತಲ್ಲಿದೆ. ಆ್ಯಂಡ್ ಇದು ಬಂದು ಒಂದು 13 ಕಿಲೋಮೀಟರ್ಸ್ ದೂರದಲ್ಲಿದೆ ಸೌತ್ ಉಡುಪಿಯಿಂದ. ಉಡುಪಿ ಮತ್ತು ಮಂಗಳೂರಿಗೆ ಹೆಚ್ಚು ಕಮ್ಮಿ ಹತ್ರದಲ್ಲಿದೆ ಅಂತ ಹೇಳ್ಬೋದು. ನೀವಿಲ್ಲೇನಾದರೂ ಬರ್ತಿದ್ದೀರಾ ಅಂತ ಹೇಳಿದ್ರೆ do not miss going to Kapu light house. ಅಷ್ಟು ಬ್ಯೂಟಿಫುಲ್ ಆಗಿದೆ. ಕಷ್ಟಪಟ್ಟು ಮೇಲೆ ಹತ್ತಿದ್ರೆ ವ್ಯೂ ಅಂತೂ ಎಕ್ಸ್ಟ್ರಾಡಿನರಿ ಆಗಿದೆ. ಏನಕ್ಕೆ ಇಷ್ಟ?
ಒಳಗೆ ಒಳಗಿನ್ನೂ ಹತ್ಬೇಕು.
ಇಳಿದ್ಮೇಲೆ ಶಕ್ತಿ ಕಮ್ಮಿ ಆಗಿದೆ.
ಅಯ್ಯೋ ಬನ್ನಿ, ಹಚ್ಚೋ ಪ್ರೋಗ್ರಾಮ್ ಇವತ್ತು. DV ಅವ್ರಿಗೆ ಬಂದ್ಬಿಟ್ಟು ಹೋಗ್ಬಿಟ್ಟು ಹೇಳೋಣ ಸಖತ್ತಾಗಿತ್ತು ಹೋಗಿ ಹೋಗಿ ಅಂತ. ಅವ್ರೊಬ್ಬರೇ ಬರಬೇಕು. ನೀವು ಯಾಕ್ರಿ ಗೆಟಪ್ ಹಾಕೊಂಡಿದ್ದೀರಾ? ನೀವು ಯಾಕೆ ಗೆಟಪ್ ಹಾಕೊಂಡಿದ್ದೀರಾ?
ಮಳೆ
ಅಲ್ಲ ಛತ್ರಿ.
ಅವ್ರಿಗೆ ತಂದಿದ್ದೆ, ಏನ್ ಮಾಡ್ಲಿ ಮತ್ತೆ?
ಅದ್ದಿ ಬೇಡ ಲಕ್ಷ್ಮಿ ಅವರೇ, ನಿಮ್ಮ ಕೈಲಿ ಆಗಲ್ಲ, ವಯಸ್ಸಾಗಿದೆ.
ಏನಂದ್ರೆ ತೇಜು, ತೇಜು, ನಂಗೆ ಕೇಳಿಸ್ಲಿಲ್ಲ, ಇನ್ನೊಂದ್ಸತಿ ಹೇಳಿ.
ವಯಸ್ಸು ಜಾಸ್ತಿ ಆಗಿದೆ.
ಯಾರಿಗೆ ಹೇಳಿ?
ಲಕ್ಷ್ಮಿ ಅವರೇ ಕರೀತಾ ಇದ್ದಾರೆ.
ರಿಯಾ ಬರ್ತೀಯಾಳ.
ಅವನ್ನ ನೋಡ್ತಾ ಇದ್ರೆ ನಂಗೆ ಭಯ ಆಗುತ್ತೆ.
ಆಮೇಲೆ ಇಲ್ಲಿಗೆ ಬಿಡ್ತಾರ ಅನ್ಕೊಂಡೆ ನಾನು. ಸೊ ಅದೇನೋ ಅಂತಾರಲ್ಲ ಕನ್ನಡನಲ್ಲಿ ಕನ ಕನ ಕಿಂಡಿ ಅಂತ, ಹಂಗೆ. Stand at ease, attention. ಅಲ್ಲೋಡು ಆ ಹುಡುಗ ನೋಡಲಿ, ತುಂಬ ಸಂಕೋಚ. ಅದೇ ನಿಧಾನ ಅದೇ.
Oh my God. Yeah. Can I?
ಅದು ಯಾಕೆ ಬಂದಿರೋ ಹುಡುಗಿರೆಲ್ಲ ನಿಮ್ಮನ್ನೇ ಹೆಲ್ಪ್ ಕೇಳ್ತಾರೆ?
ಯಾಕ್ರಿ ನಿಮ್ಗೆಲ್ಲ ಹೊಟ್ಟೆ ಉರಿ ಈ ಥರ?
ಅಲ್ಲ, ಯಾಕೆ ಅಂತ.
ಒಳ್ಳೆ ಹುಡುಗನ್ ಥರ ನಾನೇ ಕಾಣಿಸೋದು ಈಗ ಹೆಂಗಲ್ಲ ಅದಕ್ಕೆ.
ಚಿಕ್ಕ ಚಿಕ್ಕ
ಹಿಂಗಿದೆ.
ಏನು?
ಸ್ಟೆಪ್ಸ್ ಹಿಂಗಿದೆ.
ಬಾ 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 ಬಾ.
ಏ
ಸೂರಜ್ ಅಂಕ ನಂಗೆ ಯಾಕೋ ಭಯ ಆಗ್ತಿದೆ. ನಮ್ಮ ಹಸ್ಬೆಂಡ್ ಬೇರೆ ಇಲ್ಲ, ನೀವುಗಳು ನಂಬಕ್ಕಾಗಲ್ಲ.
ಸೂರಜ್ ಸೂರಜ್ ಆ ಕಡೆ ಸೈಡ್ ಹತ್ತಿದೆ.
ಹಾಂ, ಹತ್ತಿ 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 ಗೊತ್ತಾಗ್ತಾ ಇಲ್ಲ ಇದ್ರಲ್ಲಿ ಆ್ಯಕ್ಚುಲಿ. ಇರಿ ಇರಿ, ನಾನು ಹಚ್ಬಿಡ್ತೀನಿ. ವಾವ್, ಸಕ್ಕತ್ತಾಗಿದೆ.
8 8 50 ರೂಪಾಯಿ ಒಂದು.
ಅಲ್ಲಾಡ್ತಾ ಇದೆ. ಇನ್ನ ಸುತ್ತಬೇಕಾ ಇದನ್ನ? ಹಿಡಿಯೋದು ಈಸಿ ಅನ್ಕೊಂತೀನಿ. ಫುಲ್ ಕೆಳಗಡೆ ಇದೆ ಅದು. Wow, look at this. ಇಡೀ ಉಡುಪಿನೇ ಕಾಣಿಸುತ್ತೇನೋ ಇಲ್ಲಿಂದ ಅಲ್ಲ? ಝೂಮ್ ಹಾಕಿ ನೋಡೋಣ ಯಾರ ಮನೆಗಾದ್ರು.
ಏ, ಇದು ಅದಾನಿ ಪೋರ್ಟ್ ಸೌಂಡ್ ನೋಡಿ, ಚಿಮ್ನಿ ಕಾಣಿಸ್ತದೆ.
ಅವ್ರ ಮನೆ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದಾರೆ ಅವರು.
ಓ, ಇದು ನಮ್ಮ ಮಾದೇಶಪ್ಪಂದಲ್ವಾ?
ಹಾಂ, ಫುಲ್ ಝೂಮ್ ಔಟ್. ಅಯ್ಯೋ ಊಟ ನೋಡ್ರಿ, ಝೂಮ್ ಇನ್ನು ಝೂಮ್ ಔಟ್.
ಅದಾನಿ ಚಿಮ್ನಿ.
ಯಾವ್ದು ಹೇಳಿ? ಅದಾ?
ಅದಾನಿ, ಅದಾನಿ ಪೋರ್ಟ್ಸ್.
ಯಾವ್ದಿದಾ?
ಹ್ಞೂ.
ಇಲ್ಲಿದ್ಯಾ? So let zoom out. ಸಖತ್ತಾಗಿದೆ ಅದು. ಉಲ್ಟಾ ಅದ್ದಿ ಅವ್ರನ್ನ ನೋಡು, ಲಕ್ಷ್ಮಿ ಅಂಕಲ್ನ ನೋಡು. ಹಂಗಲ್ಲ, ನನ್ನ ಕಡೆ ತಿರುಗು.
ತಿರುಗು, ಉಲ್ಟಾ ತಿರುಗು.
ಹಂಗಾಗಲ್ಲ, ಕೂತ್ಕೊಂಡು ಹೇಳಿ.
ಚಪ್ಪಲಿ ಎತ್ಕೊಳ್ಬೇಕಾ?
ಏನು ಬೇಡ.
ಬಿಡಿ ಬಿಡಿ, ಕರ್ಕೊಂಡು ಹೋಗ್ತಾರೆ.
ನಿಧಾನ.
ಹೆಂಗ್ ಕೂತ್ಕೊಂಡಿದಾರ? ಹೇಮಾ ಅವ್ರು ಇದ್ದಾರಾ? ಪ್ರೆಸೆಂಟ್. ಸ್ಫೂರ್ತಿ ಅವರು, ರಿಯಾ ಅವರು.
ಇಲ್ಲಿದ್ದಾರೆ.
ಓ, ಲಕ್ಷ್ಮಿ ಅವ್ರು ಕಾಣಿಸ್ತಾವ್ರೆ, ಲಕ್ಷ್ಮಿ ಅವ್ರ ವೈಫ್. ಯಾಕೆ ನೀವು ಕಾಣಲ್ಲ ಲೈಟ್ ಹಾಕಿಲ್ಲ ಅಂದ್ರೆ?
ಕಪ್ಪಗಿದೇನ್ರಿ
ಯಾಕೆ ನೀವಾ?
ಮೊನ್ನೆ ಫೇಶಿಯಲ್ ಮಾಡಿಸ್ದೆ, ಬಟ್ ಯಾರು ಸರಿ ಹೋಗಿಲ್ಲ.
ಯಾರು ಮಾಡಿದ್ರು? ಸ್ವಾತಿನಾ?
ಯಾರೋ ಪಾರ್ಲರ್.
ಲಕ್ಷ್ಮಿ ಕಾಮನ್ ಅಂತ ಇಲ್ಲಿ ರಂಜನ್, ಸೂರಜ್. ಡಿವಿ ಅವ್ರು ಬಂದಿದ್ರೆ ಎಲ್ಲಿ? ಡಿವಿ ಅವ್ರು ಬಂದ್ರೆ ಎಲ್ಲಿ ಕೂತ್ಕೊಂಡಿರೋರು?
DV footboard.
ಮೇಲೆ ಕೂರಿಸ್ಬಿಡ್ಬೋದಿತ್ತು ಆ್ಯಕ್ಚುಲಿ.
ಸನ್ ರೂಫ್ ಇದ್ರೆ ಬೇಡ ಮಾಡೋದು.
ಅವರು ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡ್ಬಿಡೋಣ, ನಾನು ಚೆನ್ನಾಗಿ ಡ್ರೈವ್ ಮಾಡ್ತೀನಿ, ಇಷ್ಟು ಜನ ಕೂತ್ಕೊಂಡ್ರೆ ನೀವೆಲ್ಲ ಆರಾಮಾಗಿ ಕೂತ್ಕೊಳ್ಳಿ ಅಂದ್ಬಿಟ್ಟು.
ಅದೇನೋ ನಿಜ, ರೋಲರ್ ಕೋಸ್ಟರ್ ರೈಡ್ ಮಾಡ್ತಾರೆ.
ಸ್ಫೂರ್ತಿ ಅವರೇ, ಹಿಂಗೆ ಹೋಗ್ಬಿಡೋಣ ಬ್ಯಾಂಗ್ಳೂರ್ಗೆ.
ಅಯ್ಯೋ ನೋ ನೋ, ನಾನು ಬರೀ 5 ಮಿನಿಟ್ಸ್ಗೆ ಹೇಳ್ದೆ.
ಹಾಕುವಾಗ ಇವ್ರನ್ನ ಹಾಕ್ಬಿಡೋಣ ಹಿಂದೆಗಡೆ.
ಹಂಗಿದ್ರೆ ಓಕೆ.
ವಾ, ಅಮಾಯಕರನ್ನ ಕಂಡ್ರೆ ಯಾಕೆ ಈ ಥರ ಪ್ರೀತಿ ನಿಮಗೆ?
ಅವ್ರು ಸಿಕ್ಕಾಕೊಂಡ್ರೆ ಈಚೆ ಬರೋದ್ ಕಷ್ಟ.
ಅದೇನೋ ನಿಜ.
ಹೋಗೋದೇ ಇಲ್ಲ ಒಳಗಡೆ.
ಹೊಟ್ಟೆ ಸ್ವಲ್ಪ ಜಾಸ್ತಿ ಇದೆಯಲ್ಲ, ಹೋಗಲ್ಲ.
ಇರ್ಲಿ ಬಿಡಿ, ಪರವಾಗಿಲ್ಲ.
ಸ್ವಲ್ಪ ಅಲ್ಲ.
ಎಷ್ಟು ಮೇಲೆ ಇತ್ತು?
ಅದಾಗಿತ್ತು ಗೊತ್ತಾ, ಫುಲ್ ಮೇಲೆ ವಿಡಿಯೋ ಮಾಡಿದ್ದೀನಿ.
ಹಾಂ, ಏನು ಕಾಣಿಸ್ತು ಅಲ್ಲಿಂದ?
ಅಲ್ಲಿ ಒಂದು ಕಡೆ ಒಂದು ಸೈಡಲ್ಲಿ ಹತ್ಬೇಕು, ಒಂದು ಸೈಡಲ್ಲಿ ಹತ್ಬೇಕು, ಒಂದು ಸೈಡ್ ಮೇಲೆ ಹತ್ಬೇಕು.
ಏನ? ಹಾಂ
ಇದು ಬಿಚ್ಕೊಡಿ ಅವನಿಗೆ. ಅಲ್ಲ, ಇದು ರಬ್ಬರ್ ಬ್ಯಾಂಡ್ ಬಿಡು ಡ್ಯಾಡಿನ. ಏಯ್ ಅದೇ ಹೆಂಗೋಯ್ತು ಲೈಟ್ ಹೌಸು? ಇವನು ಇವಾಗ ಲಕ್ಷ್ಮೀಕಾಂತ್ ಫ್ರೆಂಡ್ ಆಗ್ಬಿಟ್ಟಿದ್ದಾನೆ.
ಹಾಂ,
ನಾನು ಅಲ್ಲಿ ಕರ್ಕೊಂಡು ಹೋಗ್ತೀಯಾ, ನಾನು ಇಲ್ಲಿ ಕರ್ಕೊಂಡು ಹೋಗ್ತೀಯಾ?
ಓಯ್,
ಓ
ಫೀಲಿಂಗ್ ಎಲ್ಲ ಹೊಡೆಯೋದು.
ಸಖತ್. ಏಯ್ ದೀಪು ದೀಪು,
ದಾಟ್ಕೊ ದಾಟ್ಕೊ ದಾಟ್ಕೊ,
ಸಾಕು ಸಾಕು, ರಿವರ್ಸ್.
ಫುಲ್ ಹೊತ್ಬೇಡ.
ಅದು ದೀಪು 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 ರಿವರ್ಸ್. ಏಯ್ ಚೆನ್ನಾಗಿ ಓಡಿಸ್ತವನಲ್ಲ ಇವನು. ನಾನು ನೋಡಿಲ್ಲ, ಮೊನ್ನೆ ಸಂಡೇ ಗ್ರೌಂಡ್ಗೆ ಎತ್ಕೊಂಡು ಹೋಗಿದ್ರು ಅಪ್ಪ ಮಗ ಇಬ್ರು ರೆಡಿ ಮಾಡಿಕೊಂಡು.
ಅದು ಅದೇ ಶಾರ್ಟ್ ಅರ್ಧ ಮಾಡ್ತೀನಿ.
ಆವಾಗ ನಾನು ಹೋಗಿರ್ಲಿಲ್ಲ. ಯಾವಾಗಲೂ ಕಲಿತಾ ಇದ್ದೀನಾ?
ಹಾಂ, ಅದೇ ಅದೇ.
ಅತ್ತ ಮುಟ್ಟಬೇಡ ಅದ್ದಿ ಅದನ್ನ. ಸೊ ನೈಟ್ ಸೆಟಪ್ ಮಾಡೋರು ಏನೋ ಮಾಡ್ತಾರೆ. Always busy in phone. What special today? Drawing book. Ayyappa ಮಾಡು. ಏ ತುಂಬ ಗಾಳಿ ಅಲ್ಲ, ಅದೇ ಒಂದು ಸ್ವಲ್ಪ ಪ್ರಾಬ್ಲಮ್.
11 ಗಂಟೆ ಅದು 9 ಗಂಟೆ.
Thank you,
Happy birthday to you, happy birthday to you, happy birthday. ಎಲ್ಲ ಆಡ್ರಪ್ಪ ಎಲ್ಲರೂ.
thank you all for being here
ಯಾರು teacher?
Birthday to you.
on our special occasion.
To you.
Let you advance birthday wishes.
Happy birthday, TV.
Thank you, thank you. Thank you, thank you, thank you, thank you, thank you, thank you.
Happy birthday to you.
ನಮಸ್ಕಾರ ಮಾಡಿಬಿಟ್ರು.
So happy to have friends like you. Serious ಆಗಿ ಇಷ್ಟು ವರ್ಷ ಏನೋ ಒಂದು ಮಿಸ್ಸಿಂಗ್ ಇತ್ತು, ಈಗ ಒಂದು ಲೈಫಲ್ಲಿ ನನ್ಗೆ ಹೇಳ್ಕೊಳಕ್ಕೆ ಅಂತ ಒಂದು ಜನ ಇದ್ದಾರಪ್ಪ ಅಂತ ಅನಿಸುತ್ತೆ.
ಲೈಕ್
ಓಕೆ,
ಆ ಥರ ಒಂದು ಕಾನ್ಫಿಡೆನ್ಸು, ಒಂದು ಖುಷಿ ಹಿಂಗೆ ಇರಲಿ, ಈ ಬಳಗ ಇನ್ನೂ ದೊಡ್ಡದಾಗಲಿ.
ಆನ್
That's all I wish for.
S.
Mohan ಒಬ್ಬರು ಮಿಸ್ಸಿಂಗು, ಮೋಹನ್ ಗಾರು ಮಿಸ್ಸಿಂಗ್ you,
ಹೌದು.
Ujjwala also.
Ujwala ಅವರು 100%.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಅಂತ ಮಧ್ಯಾಹ್ನ 2 ಅವರ್ ಮಲ್ಕೊಂಡಿದ್ನಲ್ಲ, ಮಧ್ಯಾಹ್ನ 2 ಅವರ್ ಪವರ್ ನ್ಯಾಪ್ ತಗೊಂಡ್ಬಿಟ್ಟೆ ಅಂದರೆ ಆಮೇಲೆ ಎದ್ದಿದ್ದೆ.
ಅದಕ್ಕೆ ಅಂತ ಲೈಟ್ ಹೌಸ್ ಎಲ್ಲ ಮಿಸ್ ಮಾಡ್ಕೊಂಡಿದ್ರಲ್ಲ, ಎದ್ದಿದ್ದಾರೆ.
ಮಧ್ಯಾಹ್ನ ಮಲಗಿದ್ರೆ ಆರಾಮಾಗಿ 1 ಗಂಟೆವರೆಗೆ ಇವಾಗ ಇನ್ನೊಂದು
Good morning, next day morning. So dinner ತುಂಬಾ ಚೆನ್ನಾಗಿತ್ತು ನಿನ್ನೆ, ಸ್ಟಾರ್ಟರ್ಸ್ ಆಗಲಿ ಎಲ್ಲದನ್ನು. ಸದ್ಯ ಅಕ್ಕಿ ಕಡೆ ಓಡ್ತವನೆ ಅಂಜನ್ ಅವರಿದ್ದಾರೆ. ಸೊ ನೋಡಿ, ಬೆಳಗ್ಗೆ ನೆನ್ನೆ ತೋರ್ಸೋಕ್ಕಾಗಿಲ್ಲ ಪ್ರಾಪರ್ಟಿ. ಸೊ ಕಾರ್ನ ಪಾರ್ಕ್ ಮಾಡಿ ನಾವು ಹಿಂಗೆ ಇಲ್ಲಿ ಬಂದರೆ ಇಲ್ಲೂ ತುಂಬ ಸ್ಟೇಸ್ ಇದೆ. ಸೊ ನಾವು ಈ ಕಡೆ ಸ್ಟೇಸಲ್ಲಿರೋದು, ಅದು ಬಂದು ಗೊತ್ತಿಲ್ಲ ನನಗೇನು ಅಂತ, ಅದು ಸ್ಟೇ ಅಂತೂ ಅಲ್ಲ. ಸೊ ಇಲ್ಲಿ ಬಂದು ಸ್ಟೇಸ್ ಇರೋದು. ಇಲ್ಲಿ 1 2 3 4 ರೂಮ್ ಇದೆ. ಸೊ 4 ಕಪ್ಪಲ್ಲು 4 ರೂಮು. ಬೀಚ್ ಬಂದು ಬಾಲ್ಕನಿ ಫೇಸಿಂಗು ತೋರಿಸ್ತೀನಿ ತಡಿ. ಸೊ ಇಲ್ಲೇ ನೋಡಿ, ಇಲ್ಲಿ ಒಂದು ರೂಮ್ ಇದೆ. ಸೊ ಇಲ್ಲೊಂದು ಸಿಮಿಲರ್ ಆಗಿದೆ. ಇಲ್ಲಿ ಎರಡು ಕಡೆ ರೂಮ್ಸ್ ಇದೆ. ಸೊ ಇದು ನಮ್ಮ ರೂಮು. ಆಮೇಲೆ ರೂಮ್ ಟೂರ್ ಮಾಡೋಣ. So yes, as you walk down the sand, ನೀರು ಕಾಫಿ ಟೀ ಕುಡಿದ್ಬಿಟ್ಟು ಬರ್ತಾವ್ರ. ಹ್ಞೂ ಹೌದು, ಹೀಗೆ ಬೀಚ್ ವ್ಯೂ. ನಾನು ನದಿ ನಿಲ್ಬಿಟ್ಟು ಬಂದಿದ್ದೆ ಇಲ್ಲಿ. ನಮಸ್ಕಾರ ಮಾಡ್ತಾವ್ರ ನನ್ನ ಪಾದಕ್ಕೆ. <laughs> ಸೊ ಇದು ಡೈನಿಂಗ್ ಹಾಲ್. ಊಟ ಮಾಡೋರು ನೋಡಿ ನೋಡಿ.
ಅದು ಮಧ್ಯದಲ್ಲಿ ಮಾಡೋದು ಕಾಂಪೌಂಡ್ ಮಾಡಿದ್ರೆ ಮಧ್ಯದಲ್ಲಿ ಪ್ಯಾಲೇಸ್.
ಬಟ್
ಇಲ್ಲಿ ಇಡ್ಬೇಕು, ಅಲ್ಲಲ್ಲ.
ರಂಜನ್ ಅಂಕಲ್ ಕೋಟೆ ಕಟ್ತಾರೆ.
ಏ, ಅವ್ನು ನಿಮ್ ಜೊತೆ ಮರ್ಜ್ ಮಾಡ್ತಾ ಇಲ್ಲ ಬಿಡಿ.
ಇಲ್ಲ ಎಲ್ಲ ಬರ್ತಾನೆ.
ಬೇಗ
ತನ್ವಿ ಒಳಿಯೋದು.
ಇಬ್ರು ಸಪ್ರೇಟ್ ಅವ್ರು.
ಜ್ಯೂಸ್ ಇದೆ ಇಲ್ಲಿ. Let's take some cornflakes. ಬಡಗುರು cornflakes ಗಿನ್ಫ್ಲೇಕ್ಸ್ ತಂದ್ಬಿಟ್ಟು. ಪುಳಿಯೋಗರೆ ಇದಲ್ಲ, ಸಾಂಬಾರ್ ಇದೆ.
ರೆಡಿ ಆಗ್ತಾ ಇದ್ದೀವಿ, ದೇವಸ್ಥಾನ ಹೋಗ್ಬೇಕು. ಹೆಂಗಿರೋ ಡಿ ಬಿ ಅವ್ರ ಬರ್ಡೇ ಇದೆಲ್ಲ. I have try new lipstick. ಹೆಂಗೆ ಕಾಣ್ತಿದೆ? It's looking nice actually. Latest ಆಗಿ ತೊಗೊಂಡು ಬಂದಿರೋದು. ಎಲ್ಲರೂ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ಬಿಟ್ಟು ಡಿ ವಿ ಬರ್ಡೇಗೆ. ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ನೋಡಿ ಎಲ್ಲರೂ. ಸೀರೆ ಡ್ರೆಸ್ ಎಲ್ಲ.
ಗೊತ್ತಿಲ್ದೆ ಗೊತ್ತಿಲ್ದೆ.
ಹಾಂ, ಹುಡುಗರೆಲ್ಲ ಸಿಂಪಲ್ ಆಗೇ ಇದ್ದಾರೆ, ಹುಡುಗಿರು ಚೆನ್ನಾಗಿದ್ದಾರೆ.
ಹೆಣ್ಮಕ್ಳು ಏನ್ ಹಾಕಿದ್ರು ಏನೋ ಒಂದು ಹೇಳ್ತಾರೆ ಇರ್ತೀರ, ಸಿಂಪಲ್ ಸಿಂಪಲ್ ಅಂತ.
ನೀವೆಲ್ಲರೂ ಪಂಚೆ ಹಾಕೊಬೇಕಿತ್ತು.
ಹೌದು, ಕರೆಕ್ಟ್. ಪಂಚಶಲ್ಯ ಹಾಕೋಬೇಕಾಗಿತ್ತು.
ಇವ್ರು ಸೀರೆ ಹಾಕೊಂಡಿಲ್ವಾ? ಕಷ್ಟಪಟ್ಟು ನಾವೆಲ್ಲ ಡ್ರೆಸ್ ಹಾಕೊಂಡಿಲ್ವಾ?
ಇವ್ರದ್ದು ಫಸ್ಟ್ ಹೇಳಿ.
ಏ, ನಾನು ಚೂಡಿದಾರ್ಗೆ ಅವರು ದುಪ್ಪಟ್ಟ ಇರ್ಬೇಕು ಅಂದ್ರಲ್ವಾ, ದುಪ್ಪಟ್ಟ ತಾನೇ, ಸ್ಯಾರಿ ಹಾಕ್ಬಿಡೋಣ ಅಂತ.
ಮೋಸ ಆದರೂ ಮೋಸ ಅಲ್ವಾ?
ಮೋಸ ಮೋಸ ಆಗಿದೆ ನಮ್ಗೆಲ್ಲ.
ಮೋಸ ಇದು.
ನಾನು ಲಾಸ್ಟ್ ಮೂಮೆಂಟಲ್ಲಿ ತಗೊಂಡೆ.
ಹತ್ರ ಆ್ಯಕ್ಚುಲಿ ಸೇಮ್ ಈ ಥರ ಸ್ಯಾರಿ ಇದೆ. ಇದು Soft.
Soft silk, soft silk.